ವೀಕ್ಷಕರೇ, ಕಾಳು ಮೆಣಸು ಆ, ಕೇವಲ ನಮ್ಮ ಅಡಿಗೆ ಕೋಣೆಗೆ ಮಾತ್ರ ಸೀಮಿತವಲ್ಲ, ಇದನ್ನು ತುಂಬ ರೀತಿಯ ಒಂದು ಔಷಧಿಗಳಲ್ಲಿ ಇದನ್ನು ಬಳಸ್ತಾರೆ. ಸೊ ಹಾಗಾಗಿ ಕಾಳು ಮೆಣಸಿಗೆ ಮಾರುಕಟ್ಟೆಯಲ್ಲಿ ತುಂಬ ಬೆಲೆ ಇದೆ. ನಾವು ಒಂದು ಮಾತಲ್ಲಿ ಹೇಳ್ಬೋದು, ಆ, ಉಪ್ಪಿಗಿಂತ ರುಚಿ ಇಲ್ಲ, ಕಾಳು ಮೆಣಸು ಇರದ ಒಂದು ಅಡಿಗೆ ಕೋಣೆ ಇಲ್ಲ ಅಂತಲೂ ನಾವು ಹೇಳ್ಬೋದು. ಯಾಕಂದರೆ ಆ ಒಂದು ಬೆಲೆ ಕಾಳು ಮೆಣಸಿಗೆ ಒಂದು ನಮ್ಮ ಆಯುರ್ವೇದದಲ್ಲೂ ಕೂಡ ಇದೆ, ನಮ್ಮ ಅಡುಗೆಯಲ್ಲೂ ಕೂಡ ಇದೆ. ಹಾಗಾಗಿ ಆ, ಕಾಳು ಮೆಣಸಿಗೆ ಆ, ನಮ್ಮ ಮಾರುಕಟ್ಟೆಯಲ್ಲಿ ಹಾಗೂ ಆ, ವಿದೇಶಗಳ ಮಾರುಕಟ್ಟೆಗಳಲ್ಲಿ ತುಂಬ ಬೆಲೆ ಇದೆ. ಸೊ ಕೆಲವೊಬ್ರು ಏನು ಮಾಡ್ತಾರೆ, ಆ, ಆ, ಕಾಳು ಮೆಣಸನ್ನ ನೆಡೋದು ತುಂಬ ಕಷ್ಟ ಅಂತ ಹೇಳಿ ಅದನ್ನು ಹೊರಗಡೆಯಿಂದ ತರಿಸ್ತಾರೆ. ಸೊ ಹಾಗಾಗಿ ಹೊರಗಡೆಯಿಂದ ನಾವು ತರಿಸಿದರೆ ಅದಕ್ಕೆ ತುಂಬ ರೇಟ್ ಇದೆ. ಒಂದು ಗಿಡಕ್ಕೆ ಒಂದು ಹದಿನೈದರಿಂದ ಇಪ್ಪತ್ತು ರೂಪಾಯಿವರೆಗೆ ಅಂತ ಹೇಳ್ತಾರೆ. ಹಾಗೂ ಅದು ಕಸಿ ಮಾಡಿದ ಅಂತ ಹೇಳಿದರೆ ಎಂಬತ್ತು ರೂಪಾಯಿವರೆಗೆ ರೇಟ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾವು ಸಲೀಸಾಗಿ ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಉಳಿ ಇದ್ದಂತಹ ಒಂದು ಕಾಳು ಮೆಣಸಿನ ಬಳ್ಳಿಯಿಂದ ನಾವು ಯಾವ ರೀತಿಯಾಗಿ ಕಾಳು ಮೆಣಸನ್ನು ಈಸಿಯಾಗಿ ನಮ್ಮದೇ ತೋಟದಲ್ಲಿ ಅಥವಾ ನಮ್ಮದೇ ಮನೆಯಲ್ಲಿ ನಾವು ಯಾವ ರೀತಿಯಾಗಿ ಬೆಳ್ಕೊಳ್ಬಹುದು ಅಂತ ಎರಡು ರೀತಿಯ ನಾವು ಒಂದು ಆ, ಏನು ನಾಟಿ ಪದ್ಧತಿಯನ್ನು ತೋರಿಸ್ತೇವೆ. ಸೊ ಹಾಗಾಗಿ ವೀಕ್ಷಕರೇ, ಆ, ನಿಮಗೆಲ್ಲರಿಗೂ ಸ್ವಾಗತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಾಹಿನಿ Krishi Kalyana ರೈತರ ಏಳಿಗೆ ನಮ್ಮ ಗುರಿ ವಾಹಿನಿ ಇನ್ನೊಂದು ಸಂಚಿಕೆಗೆ. ಇನ್ನು ಬನ್ನಿ ನೋಡೋಣ, ಆ, ಈ ಒಂದು ಕಾಳು ಮೆಣಸನ್ನ ಯಾವ ರೀತಿಯಾಗಿ ನಾವು ಸಲೀಸಾಗಿ ನೆಡಬಹುದು ಅನ್ನೋದನ್ನು.
ನೋಡಿ, ಈ ಥರ ನಾವೀಗ ಗುದ್ದನ್ನು ತೆಗಿತಿದ್ದೇವೆ. ಇದು ಸುಮಾರು ಒಂದಡಿಯಷ್ಟು ಆಳ ಗುದ್ದನ್ನು ತೆಗಿಬೇಕಾಗ್ತದೆ ನಾವು.
ನಾವಿದು ಡೈರೆಕ್ಟಾಗಿ ಕಾಳುಮೆಣಸು ಬಳ್ಳಿಯನ್ನು ನಾವು ರನ್ನರನ್ನು ಅದಕ್ಕೆ ನಾವು ಡೈರೆಕ್ಟಾಗಿ ನಾಟಿ ಮಾಡ್ಬೇಕಂತ ಹೇಳಿದರೆ ಈ ಥರ ಒಂದೂವರೆ ಒಂದು ಒಂದು ಅಥವಾ ಒಂದು ಅಡಿಯ ಒಂದು ಗುದ್ದನ್ನು ತೆಗೆದುಬಿಟ್ಟು ಅಗಲ ಒಂದಡಿ ಒಂದು ಕಂತು ಒಂದಡಿ ತೆಗೆದು ಇದರಲ್ಲಿ ನಾವು ಸ್ವಲ್ಪ ಒಂದು ಜೈವಿಕ ಗೊಬ್ಬರ ಅಥವಾ ಸೆಗಣಿ ಗೊಬ್ಬರನ ಮಿಕ್ಸ್ ಮಾಡಿ ಮಣ್ಣಲ್ಲಿ ಇದರೊಳಗೆ ನಾವು ನಾಟಿ ಮಾಡಬೇಕು. ಅದು ಯಾವ ಥರ ನಾಟಿ ಮಾಡಬೇಕು ನಿಮ್ಮ ಮುಂದೆ ತೋರಿಸ್ತೇನೆ. ಈಗ ನಿಮಗೆ ನಾನು ಆ ಲೇರಿಂಗ್ ಹೇಗೆ ರನ್ನರೇ ಕಾಳುಮೆಣಸು ರನ್ನರ್ ಹೇಗಿರುತ್ತೆ, ಅದು ಯಾವ ಥರ ಕಟಿಂಗ್ ಮಾಡಬೇಕು ಮತ್ತು ಅದು ಯಾವ ಥರ ಅದನ್ನು ನಾವು ಕವರ್ಗಳಲ್ಲಿ ಸಸಿಗಳನ್ನು ಎಬ್ಬಿಸಲಿಕ್ಕೆ ಯಾವ ಥರ ಅದನ್ನು ನಾಟಿ ಮಾಡಬೇಕು, ಇದೆಲ್ಲ ಪದ್ಧತಿ ಬಗ್ಗೆ ಒಂದಿಷ್ಟು ತಿಳ್ಕೊಳ್ಳೋಣ ಬನ್ನಿ. ನೋಡಿ, ಇಲ್ಲಿ ನೀವು ನೋಡ್ಬೋದು, ನಾವು ಈ ಥರ ರನ್ನರ್ಸ್ಗಳನ್ನು ಕಟ್ ಮಾಡಿ ಈ ಥರ ಕವರ್ಸ್ಗಳನ್ನು ಹಾಕಿ ನಾವೇ ಸಸಿಯನ್ನು ಎಬ್ಬಿಸ್ಕೊಂಡು ಈ ಗಿಡವನ್ನು ನಾವು ಒಂದೇ ಒಂದು ಬಳ್ಳಿಯಲ್ಲಿ ಸುಮಾರಷ್ಟು ಒಂದು ಮುಕ್ಕಾಲು ಎಕರೆಯಷ್ಟು ನಾವು ಸಸಿಗಳನ್ನು ಮಾಡ್ಕೊಂಡಿದ್ವಿ. ಅದೇ ಯಾವ ಥರ ಮಾಡಬೇಕು ಅಂತ ಹೇಳಿ ನಾವು ಈಗ ಪೇಟೆಯಲ್ಲಿ ತರಕ್ಕೆ ಹೋದರೆ ನಮಗೆ ಸುಮಾರು ಹದಿನೈದು ರೂಪಾಯಿ ಅಷ್ಟು ಒಂದು ಬಳ್ಳಿಗೆ ರೇಟ್ ಬೀಳುತ್ತೆ. ಮತ್ತು ಮತ್ತೆ ಸ್ವಲ್ಪ ದೂರಿಂದ ಬರಬೇಕು, ಅದಕ್ಕೆ ಟ್ರಾನ್ಸ್ಪೋರ್ಟು ತುಂಬ ಖರ್ಚು ಬರುತ್ತೆ. ಅದೇ ನಮ್ಮ ಹತ್ರ ಒಂದು ಬಳ್ಳಿ ಇದ್ದರೆ ಅಥವಾ ನಮ್ಮ ಪಕ್ಕ ತೋಟದಲ್ಲಿ ಯಾರ ಹತ್ರದ ಬಳ್ಳಿ ಇದ್ದರೆ ಅದು ಬಳ್ಳಿಗಳನ್ನು ತಗೊಬಂದು ನಾವೇ ಸಸಿಗಳನ್ನು ಮಾಡ್ಕೊಂಡ್ರೆ ತುಂಬ ಕಡಿಮೆ ಖರ್ಚಲ್ಲಿ ನಾವು ಈ ಕಾಳುಮೆಣಸು ಬಳ್ಳಿಗಳನ್ನು ನಾವು ನಮ್ಮ ತೋಟದಲ್ಲಿ ಕೃಷಿ ಮಾಡ್ಕೋಬಹುದು. ಸೊ ಈಗ ಬನ್ನಿ, ನಾನು ನಿಮಗೆ ಅದು ಯಾ ರನ್ನರ್ಸ್ ಯಾವ ಥರ ಇರುತ್ತೆ, ಅದು ಯಾವ ಥರ ಅದನ್ನು ನಾವು ಐಡೆಂಟಿಫೈ ಮಾಡಬೇಕು, ಅದು ಯಾವ ಥರ ರನ್ನರ್ಸ್ ನಾವು ಕಟಿಂಗ್ ಮಾಡ್ಕೋಬೇಕು ಅನ್ನೋದನ್ನು ನಿಮಗೆ ಸ್ವಲ್ಪ ಮಾಹಿತಿಯನ್ನು ಕೊಡ್ತೇನೆ. ನಾನು ಹೇಳಿದ್ ಕೇಳಿಸ್ತಾ ಉಂಟಾ?
ಸ್ವಲ್ಪ ಸ್ಲೋ ಕೇಳಿಸ್ತಾ ಇದೆ.
ಸ್ವಲ್ಪ ಜೋರಾಗಿ ಹೇಳ್ಬೇಕಾ?
ಹ್ಮ್.
ನೋಡಿ, ಇದು ನಂದು ಕಾಳುಮೆಣಸು ಬಳ್ಳಿ, ಇದು ಒಂದು ಎರಡು ವರ್ಷದ ಬಳ್ಳಿ ಇದು. ಈ ಬಳ್ಳಿಗೆ ಈಗ ರನ್ನರ್ಸ್ಗಳು ಬಿಟ್ಟಿದ್ದೇವೆ ನಾವು. ಸುಮಾರಷ್ಟು ರನ್ನರ್ಸ್ಗಳು ಇದ್ದು ಇದೆಲ್ಲ ಕಟ್ ಮಾಡಿ ನಾವು ನಾಟಿನ ಮಾಡಿದ್ವಿ. ಇದು ಒಂದೇ ಬಳ್ಳಿಯಿಂದ ನಾವು ಸುಮಾರು ಮುಕ್ಕಾಲು ಎಕರೆಯಷ್ಟು ಆಗುವಷ್ಟು ಒಂದು ಇದನ್ನ ತ ಸಸಿಗಳನ್ನ ರೆಡಿ ಮಾಡ್ಕೊಂಡ್ವಿ. ನೋಡಿ, ಇದು ರನ್ನರ್ಸು. ಈ ಥರ ಮಧ್ಯೆ ಮಧ್ಯೆ ಗಂಟು ಗಂಟಿದ್ರೆ ಈ ಥರ ಬೇರ್ ಬಿಡುತ್ತೆ ನೋಡಿ, ಕಾಣ್ತಾ ಇದೆಯಾ? ಹತ್ರ ತೋರಿಸಿ ನೋಡಿ, ಇದು ಗಂಟು ಗಂಟಲ್ಲಿ ಬೇರ್ ಬಿಡುತ್ತಾ ಹೋಗುತ್ತೆ ನೆಲಕ್ಕೆ ಟಚ್ ಆಗ್ದಂಗೆ. ಅಂಥ ರನ್ನರ್ಸ್ಗಳನ್ನು ನಾವು ಕಟ್ ಮಾಡಿಬಿಟ್ಟು ನೋಡಿ ಈ ಥರ ಬೇರೆ ಇರುತ್ತೆ. ಈ ಥರ ಬೇರೆ ಅಂತ ರನ್ನರ್ಸ್ಗಳನ್ನ ನಾವು ಏನು ಮಾಡ್ಬೇಕಂತ ಹೇಳಿದರೆ ಕಟ್ ಮಾಡ್ಕೋಬೇಕು. ಫಸ್ಟ್ ನಮಗೆ ರನ್ನರ್ ಎಲ್ಲಿಂದ ಸ್ಟಾರ್ಟ್ ಆಗಿದೆ ನೋಡಬೇಕು. ಬಹಳ ಬಲ್ತಿರುವಂಥ ರನ್ನರ್ಸ್ಗಳನ್ನ ತಗೋಬಾರ್ದು, ಅಲ್ಲಿ ಬೇರ್ ಬೀಳಕ್ಕೆ ತುಂಬ ಲೇಟ್ ಆಗುತ್ತೆ. ಅತಿ ಎಳೆನೂ ಇರಬಾರ್ದು, ಅದು ಒಣಗಿ ಹೋಗ್ಬಿಡುತ್ತೆ. ಹದವಾದ ಒಂದು ರನ್ನರ್ಸನ್ನು ಈ ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು ನೋಡಿ, ಈ ಥರ ಈ ಥರ ಕಟ್ ಮಾಡ್ಕೋಬೇಕು. ಈ ಥರ ಕಟ್ ಮಾಡಿಕೊಂಡು ಈಗ ಏನಿದು ಎಳೆ ಚಿಗುರು ಇದೆ, ಇದನ್ನು ಕೂಡ ನಾವು ಕಟ್ ಮಾಡಿಬಿಡ್ಬೇಕು. ಇದು ಇಡಬಾರ್ದು, ಕಟ್ ಅದು ಇಟ್ಟರೂ ಕೂಡ ಕೊಳತೋಗುತ್ತೆ, ಅದು ಇಡಬಾರ್ದು. ಈಗ ನಮ್ಗೆ ಇಷ್ಟು ದೊಡ್ಡ ಒಂದು ರನ್ನರ್ ಸಿಕ್ಕಿದೆ, ಇದನ್ನು ನಾವು ಬೇಕಾದಷ್ಟು ಬಳ್ಳಿಗಳನ್ನು ಮಾಡ್ಕೋಬೋದು. ಹೇಗೆ ಅಂತ ಹೇಳಿದರೆ ನೋಡಿ, ಮೊದಲು ಇದರ ಎಲ್ಲ ಎಲೆಗಳನ್ನು ತೆಗಿಬೇಕು. ಈ ಥರ ಎಲ್ಲ ಎಲೆಗಳನ್ನು ತೆಗಿಬೇಕು, ಒಂದು ಎಲೆ ಕೂಡ ಇಡಬಾರ್ದು.
ಈ ಎಲೆ ತೆಗೆದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ, ಈ ಎಲೆಗಳಿಗೆ ಹೋಗುವಂಥ ಪೋಷಕಾಂಶಗಳೆಲ್ಲ ಬೇರಿಗೆ ಸಿಗುತ್ತೆ. ಅದು ಬೇಗನೆ ಬೇರು ಬಿಟ್ಟು ಬೇರೆ ಹೊಸ ಚಿಗುರು ಬರಲಿಕ್ಕೆ ಒಂದು ತುಂಬ ಅನುಕೂಲ ಆಗುತ್ತೆ. ಹೊಸ ಪೌಷ್ಟಿಕತೆಯಿಂದ ಒಂದು ಚಿಗುರು ಬರುತ್ತೆ ಅದಕ್ಕೆ. ಆಗ ಬಳ್ಳಿ ನಿಮ್ಮದು ಬೇಗ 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 ಹೋಗುತ್ತೆ. ನೋಡಿ, ಇದೊಂದು ಮತ್ತೊಂದು ಏನು ನೋಡ್ಬೇಕಂತ ಹೇಳಿದ್ರೆ, ಈ ಥರ ಒಂದು ಸಣ್ಣಕ್ಕೆ ಒಂದು ಮೊಳಕೆ ಇರುತ್ತೆ ಒಳಗಡೆ. ಈ ಮೊಳಕೆ ಕಟ್ಟಾಗಬಾರ್ದು, ಇದನ್ನೇ ನಿಮಗೆ ನೆಕ್ಸ್ಟ್ ಚಿಗುರಾಗಿ ಹೊರಗೆ ಬರುತ್ತೆ. ಈ ಮೊಳಕೆ ಕಟ್ಟಾಗಬಾರ್ದು. ಕಾಣ್ತಾ ಇದೆಯಾ ನೋಡಿ, ಇಲ್ಲಿ ಇದೊಂದು ಸಣ್ಣ ಮೊಳಕೆ ಕಾಣ್ತಾ ಇದೆಯಾ?
ಹ್ಮ್ ಕಾಣಿಸ್ತದೆ.
ಹಾಂ ನೋಡಿ, ಈ ಮೊಳಕೆ ಕಟ್ಟಾಗಬಾರ್ದು. ಆ ಥರ ಎಲೆನ ನಾವು ಕಟ್ ಮಾಡ್ಕೋಬೇಕು. ಇದೇ ಮೊಳಕೆ ನಿಮ್ಗೆ ನೆಕ್ಸ್ಟ್ ಚಿಗುರಾಗಿ ಹೊರಗೆ ಬರುತ್ತೆ. ಅದಕ್ಕೆ ನಾವು ಅದನ್ನು ಬಿಟ್ಟು ಈ ಥರ ಕಟ್ ಮಾಡಬೇಕು. ನೋಡಿ, ಒಂದು ಎಲೆನೂ ಇಡ್ತಲ್ಲ ನಾನು, ಎಲ್ಲ ಎಲೆನೂ ತೆಗಿತಾ ಇದ್ದೇನೆ. ಸುಮಾರು ಜನ ಹೇಳ್ತಾರೆ ಅದು ಹಾಗಲ್ಲ ಹೀಗಲ್ಲ, ಹಂಗೆ ಮಾಡಿದ್ರೆ ಆಗೋದಿಲ್ಲ, ಹೀಗೆ ಮಾಡಿದ್ರೆ ಆಗೋದಿಲ್ಲ ಅಂತ ಹೇಳಿ. ನಾವು ಈ ಥರ ಮಾಡಿ ನಾಟಿನ ಮಾಡಿದ್ದೇವೆ. ಆ ಅನುಭವದ ಮೇಲೆ ನಾನು ನಿಮಗೆ ಹೇಳ್ತಾ ಇದ್ದೇನೆ. ತುಂಬ ಈಸಿ ಇದೆ, ಏನು ಬಹಳ ಕಷ್ಟ ಇಲ್ಲ. ಯಾರು ಬೇಕಾದರೂ ಈ ಥರ ಮಾಡ್ಕೋಬೋದು. ನೋಡಿ, ಈಗ ಒಂದು ಎರಡು ಮೂರು ಗಂಟು, ಮೂರು ಗಂಟೆ, ಈ ನಾಲ್ಕನೇ ಗಂಟು, ಈ ನಾಲ್ಕನೇ ಗಂ ಗಂಟಿಗೂ ನಾವು ಅತ್ ಮಧ್ಯದಲ್ಲಿ ಕಟ್ ಮಾಡ್ಬೋದು, ಅಥವಾ ಈ ಮೂರು ಗಂಟೆಗೆ ಮಧ್ಯದಲ್ಲೂ ನಾವು ಕಟ್ ಮಾಡ್ಬೋದು. ನಮ್ಗೆ ಒಂದೇ ಗಂಟೆ ಮಣ್ಣಲ್ಲಿ ಹೋದರೂ ಕೂಡ ಸಾಕು. ನೋಡಿ, ಇಷ್ಟಕ್ಕೆ ಮೂರನೇ ಗಂಟೆಗೆ ನಾವು ಇದನ್ನು ಮಧ್ಯದಲ್ಲಿ ಕಟ್ ಮಾಡ್ತಿದ್ದೇವೆ. ಈ ಥರ ಕ್ರಾಸ್ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇದನ್ನು ನಿಮಗೆ ನೆಡಲಿಕ್ಕೆ ಚೆನ್ನಾಗಾಗುತ್ತೆ. ಒಂದು ಒಂದು ಎರಡು ಮೂರನೇ ಗಂಟು, ಮೂರನೇ ಗಂಟೆಗೆ ನಾವು ಇಲ್ಲಿ ಕಟ್ ಮಾಡ್ತೇವೆ ಈ ಥರ. ನೋಡಿ, ಇದು ಒಂದೊಂದು ಬುಷ್ ಏನಿದೆ, ಇದು ಒಂದೊಂದು ಬಳ್ಳಿಯಾಗಿ ನಿಮಗೆ ಸಿಗುತ್ತೆ. ಒಂದು ಎರಡು ಮೂರು, ಮೂರನೇ ಬಿಟ್ಟು ಇಲ್ಲಿ ನೋಡಿ ಈ ಥರ ಬುಷಸ್ ಸಿಗುತ್ತೆ. ಇದನ್ನು ನಾಟಿ ಮಾಡಿ ಹೇಳ್ತೇನೆ. ಹಾಗೆ ಇದು ನಾವು ಡೈರೆಕ್ಟಾಗಿ ನಾವು ಗಿಡಗಳಿಗೆ ನಾಟಿ ನಾಟಿ ಮಾಡಬೇಕು. ಈಗ ಮುಂಗಾರು ಮಳೆ ಸಮಯದಲ್ಲಿ ನಾವು ಇದನ್ನು ನಾಟಿ ಮಾಡಬೇಕಾಗುತ್ತೆ. ಆವಾಗ ನಾವು ಡೈರೆಕ್ಟಾಗಿ ಇದನ್ನು ನಾವು ನಾಟಿ ಮಾಡಬೇಕಂತ ಹೇಳಿದರೆ ಯಾವ ಥರ ಮಾಡಬೇಕು ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತೀನಿ, ಬನ್ನಿ.
ಇದು ನೋಡಿ ಏಲಕ್ಕಿ ಗಿಡ. ಏಲಕ್ಕಿ ಗಿಡಗಳಿಗೆ ನೋಡಿ ಕೆಳಗಡೆ ಚಿಗುರು ಬರ್ತಾ ಇದೆ.
ಹೊಸದಾಗಿ ಗಿಡಗಳದ್ದು
ಹೊಸದಾಗಿ ಹಚ್ಚಿರುವಂಥ ಏಲಕ್ಕಿ ಗಿಡಗಳು ಅಲ್ಲ?
ಹೌದು.
ನಿಮ್ಮಲ್ಲಿ ಯಾವ್ಯಾವ ಸಾಂಬಾರು ಪದಾರ್ಥಗಳ ಗಿಡ ಇದಾವೆ?
ಈ ಏಲಕ್ಕಿ ನೋಡ್ಬೇಕಂತ ಹೇಳಿ ಸ್ವಲ್ಪ ತಂದು ನೆಟ್ಟಿದ್ದೇವೆ.
ಹ್ಞೂ
ಬಿಟ್ಟರೆ ಕಾಳು ಮೆಣಸಿದೆ, ಲವಂಗ ಇದೆ, ದಾಲ್ಚಿನ್ನಿ ಇದೆ.
ಹ್ಞೂ
ಆಲ್ಮೋಸ್ಟ್ ಆಲ್ ಜಾಯಿಕಾಯಿ ಇತ್ತು, ಅದು ಸ್ವಲ್ಪ ಪ್ರಾಬ್ಲಮ್ ಆಗಿ ನಾವು ಗಿಡ ಕಟ್ ಮಾಡಬೇಕಾಯ್ತು. ಬೋರ್ವೆಲ್ ಪಾಯಿಂಟ್ ಆ ಕಡೆನೇ ಬಂದಿತ್ತು, ಅದ್ರ ಸಲುವಾಗಿ ಅದನ್ನು ಕಟ್ ಮಾಡಬೇಕಾಯ್ತು.
ಹ್ಞೂ ಹ್ಞೂ
ಆದರೆ ಜಾಯಿಕಾಯಿನೂ ಇತ್ತು. ನೋಡಿ, ಈಗ ಈ ಬಳ್ಳಿಗಳನ್ನು ನಾವು ನಾಟಿ ಮಾಡ್ಬೇಕಂದ್ರೆ ಸುಮಾರು ಇನ್ನೂ ಉದ್ದ ಇರಬೇಕು ಬಳ್ಳಿ. ಈ ಬಳ್ಳಿಗಳನ್ನು ಹೀಗೆ ರೌಂಡ್ ನಾವು ಇದನ್ನು ಇದನ್ನು ಟ್ವಿಸ್ಟ್ ಮಾಡಬೇಕು. ಒಂದು ನಾವು ನೆಲಕ್ಕೆ ಟಚ್ ಮಾಡ್ಬೇಕಂತ ಹೇಳಿದ್ರೆ ಇದು ಇನ್ನೂ ಸ್ವಲ್ಪ ಉದ್ದ ಇರಬೇಕು, ಇನ್ನೊಂದು ಮೂರು ಗಂಟೆ ಜಾಸ್ತಿ ಇರಬೇಕು, ಮೂರು ಅಥವಾ ನಾಲ್ಕು ಗಂಟು. ಈ ಥರ ಒಂದು ಬಳ್ಳಿ ಥರ ಮಾಡಿ ಈಗ ಒಂದು ಅರ್ಧ ಅಡಿ ಒಂದು ಒಂದಡಿ ಇಷ್ಟೊಂದು ಗುದ್ದನ್ನು ತೆಗೆದುಬಿಟ್ಟು ಈ ಗುದ್ದಲ್ಲಿ ನಾವು ಮಣ್ಣನ್ನು ಹಾಕಿ ಹುಡಿ ಹುಡಿ ಮಣ್ಣನ್ನು ಹಾಕಬೇಕು. ಮತ್ತೆ ಮಣ್ಣು ಹುಡಿ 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 ಮಾಡಬೇಕು. ಗೊಬ್ಬರ ಮಿಶ್ ಮಿಶ್ರಿತ ಮಣ್ಣೇ ಇದೆ, ಜೈವಿಕ ಗೊಬ್ಬರ ಇದು. ಇದನ್ನು ಹಾಕಿ ನಂತರ ಈ ಬಳ್ಳಿಯನ್ನು ನಾವು ರೆಡಿ ಮಾಡ್ಕೊಂಡಿದ್ವಿ. ಎಲ್ಲಿತ್ತು ನಾ ಬಳ್ಳಿ?
ಅಲ್ಲಿದೆ ಅಲ್ಲಿದೆ.
ಓ, ಇಲ್ಲಿ ಹಸಿರಲ್ಲಿ ಕಾಣ್ತಾನೆ ಇಲ್ಲ ನೋಡಿ. ಈ ಥರ ಬಳ್ಳಿಗಳನ್ನು ನಾವು ಈ ಥರ ಈ ಬಳ್ಳಿ ಮೇಲೆ ಬಂದಿರುವಂಥ ಬಳ್ಳಿಯನ್ನು ಮೇಲ್ಗಡೆ ಮುಖ ಮಾಡಿ ಇಟ್ಟು ಈ ಥರ ಮುಖ ಮಾಡಬೇಕು. ಇಲ್ಲಿ ಸ್ವಲ್ಪ ಇಲ್ಲೂ ಕೂಡ ಸ್ವಲ್ಪ ಮಣ್ಣು ಹಾಕ್ಬೇಕು ನಾವು, ಎತ್ತರಕ್ಕೆ ಸ್ವಲ್ಪ ಮಣ್ಣು ಹಾಕಬೇಕು. ಕಡೆ ಎಲ್ಲ ತಕ್ಕೋಬೇಕು, ಇದರಿಂದ ಚಿಗುರಿದ್ದು ಗೊತ್ತಾಗೋದಿಲ್ಲ, ಎಲ್ಲ ಚಿಗುರು ಮೊದಲು ತಕ್ಕೋಬೇಕು. ಈಗ ನಿಮಗೆ ಗಡಬಡಿಲಿ ತೋರಿಸ್ಲಿಕ್ಕೆ ನಾನು ಸರಿ ಸಿದ್ಧ ಮಾಡ್ಕೊಂಡಿಲ್ಲ. ಸುಮಾರು ಜನ ಹೇಳ್ತಾರೆ ಬಹಳ ಸೂಕ್ಷ್ಮ ಕಾಳುಮೆಣಸು ಲಘು ತಾಗೋದಿಲ್ಲ ಎಲ್ಲ ಹೇಳ್ತಾರೆ, ಆ ಥರ ಏನೂ ಇಲ್ಲ ನೋಡಿ. ಈ ಥರನ ಇಟ್ಟುಬಿಟ್ಟು ನಾವು ಇದನ್ನು ಸ್ವಲ್ಪ ಉದ್ದ ಇರಬೇಕು, ಈ ಗಿಡಕ್ಕೆ ತಾಗುತ್ತೆ. ಆವಾಗ ಒಂದು ಬಳ್ಳಿ ಬಾಳೆ ಪಟ್ಟಿ ಅಥವಾ ಒಂದು ಸೆಣಬೆ ದಾರದಿಂದ ನಾವು ಅದನ್ನು ಕಟ್ಟಬೇಕು. ನಂತರ ಇದಕ್ಕೆ ಈ ಥರ ಮಣ್ಣನ್ನು ಹಾಕಬೇಕು. ನೋಡಿ, ಈ ಗಂಟು ಈ ಗಂಟು ಎರಡು ಗಂಟು ಹೊರಗಿದೆ. ಈಗ ಚಿಗುರು ಇಲ್ಲಿಂದ ಬರುತ್ತೆ ನಮಗೆ.
ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನೀಗ ಬೇಸಿಗೆ ಇರೋದ ಕಾರಣಕ್ಕೆ ಇದನ್ನ ನೆಲ ಸಮಾನ ನೆಟ್ಟಿದ್ದೇನೆ. ಬೇಸಿಗೆ ಇರೋ ಕಾರಣಕ್ಕೆ ನೀವು ಮಳೆಗಾಲ ಹತ್ರ ನೆಡುವಾಗ ಅದರಲ್ಲಿ ಮಳೆ ಮಳೆ ನೀರು ನಿಂತ್ಕೋಬಾರ್ದು, ಅದು ಕೊಳತು ಹೋಗುತ್ತೆ. ಹಾಗಾಗಿ ಅವಾಗ ಏನು ಮಾಡ್ಬೇಕಾಗುತ್ತೆ, ಮಣ್ಣನ್ನು ಈಗ ಅಗಿತಾರಲ್ಲ ಅದರಲ್ಲೇ ಗೊಬ್ಬರವನ್ನು ಹಾಕಿ ಮತ್ತೆ ಮಣ್ಣನ್ನು ದೂಡಿ, ಪಕ್ಕದ ಮಣ್ಣೆಲ್ಲ ದೂಡಿ ಸ್ವಲ್ಪ ಎತ್ತರಕ್ಕೆ ಮಾಡ್ಕೋಬೇಕು. ಒಂದು ಅರ್ಧ ಅಡಿಯಷ್ಟು ಎತ್ತರ, ನೆಲಕ್ಕಿಂತ ಅರ್ಧ ಅಡಿಯಷ್ಟು ಮೇಲಾಗಬೇಕು. ಅದ್ರಲ್ಲಿ ಅದ್ರ ಮೇಲೆ ಬಳ್ಳಿಗಳನ್ನ ಇಟ್ಟು ಮಣ್ಣು ಮುಚ್ಚಿ ಇದಕ್ಕೆ ಹಂಬಿಸಿದರೆ ಮಳೆಗಾಲದೇ ತುಂಬ ಒಳ್ಳೆಯದು. ಈಗ ನಾ ಬೇಸಿಗೆ ಇದೆ ನಮಗೆ, ಈಗ ನಿಮಗೆ ನಿಮ್ಗೆ ಗೊತ್ತಾಗಿದ್ದಂಗೆ ಹೇಳಿ, ಈಗ ಬೇಸಿಗೆಗಾಲ ಇದೆ, ನಿಮಗೆ ಗೊತ್ತಿರೋ ಪ್ರಕಾರ ಮಳೆನೇ ತುಂಬ ಕಡಿಮೆ ಆಗಿದೆ. ಹಾಗಾಗಿ ನಮಗೆ ನೀರಿನ ಸಮ ತೊಂದರೆ ಆಗ್ತದೆ ಅಂತ ಹೇಳಿದರೆ ನಾವು ಈ ಥರ ನಾಟಿ ಮಾಡ್ಕೊಂಡ್ರೆ ತುಂಬ ಒಳ್ಳೆಯದು. ಇದರಲ್ಲಿ ಸ್ವಲ್ಪ ನೀರು ಕೊಟ್ಟರು ಇದು ನೀರು ತಗೊಂಡಿರುತ್ತೆ. ಹಾಗೆಯೇ ನಾವು ಈಗ ನಾವು ಬುಷಸ್ಸನ್ನು ಕಟ್ ಮಾಡಿದ್ದೇವಲ್ಲ, ಆ ಬುಷಸ್ ಯಾವ ಥರ ನಾಟಿ ಮಾಡಬೇಕು ಅಂತ ಹೇಳಿದರೆ, ಈ ಥರ ಹುಡಿ ಹುಡಿ ಮಣ್ಣನ್ನು ತುಂಬಿ, ಇದು ಗೊಬ್ಬರ ಮಿಕ್ಸ್ ಮಾಡಿದಂತಹ ಮಣ್ಣೇ ಇದು. ಮೊನ್ನೆಷ್ಟು ನಾವು ಸೆಗಣಿ ಗೊಬ್ಬರನ ಹಾಕಿದ್ವಿ ಗಿಡಗಳಿಗೆ. ನೀವು ಇದರಲ್ಲಿ ಸೆಗಣಿ ಗೊಬ್ಬರ ಮತ್ತು ಮಣ್ಣು ಅಥವಾ ಎರೆಹುಳ ಗೊಬ್ಬರನ ಮಿಕ್ಸ್ ಮಾಡಿ ಈ ಥರ ಸಣ್ಣ ಸಣ್ಣ ಕವರ್ಗಳನ್ನು ತುಂಬಿಟ್ಕೊಳ್ಳಿ. ಈ ಥರ ಸಣ್ಣ ಸಣ್ಣ ಕವರ್ಗಳನ್ನು ತುಂಬಿಟ್ಕೊಳ್ಳಿ. ಗೊಬ್ಬರ ಮಿಕ್ಸ್ ಮಾಡಿಕೊಂಡು ಸೆಗಣಿ ಗೊಬ್ಬರ ಅಥವಾ ನಿಮ್ದು ಯಾವುದೇ ಜೈವಿಕ ಗೊಬ್ಬರಗಳನ್ನು. ನಂತರ ಈ ಬಳ್ಳಿ ಇರುತ್ತಲ್ಲ, ಬುಷಸ್ ಬಳ್ಳಿಗಳು ಕಟ್ ಮಾಡ್ಕೊಂಡಿದ್ದು, ಈ ಬಳ್ಳಿಗಳನ್ನ ಏನು ಮಾಡ್ಬೇಕಂತ ಹೇಳಿದ್ರೆ ಯಾವ ಕಡೆ ಬುಡ ಇತ್ತು ಯಾವ ಕಡೆ ತುದಿತ್ತು ಸರಿ ನೋಡಿ ಇಟ್ಕೋಬೇಕು. ಅದು ಗೊತ್ತಾಗುತ್ತೆ. ಈ ಥರ ಕಟ್ ಮಾಡಿ ನೋಡಿ, ಎಲ್ಲ ಕಟ್ ಮಾಡಿದ್ದೇವೆ. ಅದನ್ನು ನೋಡಿಬಿಟ್ಟು ನಾವು ಇದರೊಳಗೆ ಸ್ವಲ್ಪ ಅಡ್ಡವಾಗಿ ಚುಚ್ಚಬೇಕು, ನೆಟ್ಟಗೆ ಈ ಥರ ಚುಚ್ಚಬಾರ್ದು, ನೆನಪಿರಲಿ. ಇದೊಂದು ಪ್ಲಸ್ ಪಾಯಿಂಟು. ಇದು ನಾವು ಸೈಡಿಂದ ಹಿಂಗೆ ಅಡ್ಡವಾಗಿ ಚುಚ್ಚಬೇಕು ಹೀಗೆ. ಈ ಗಂಟು ಪೂರ್ತಿ ಮಣ್ಣೊಳಗೆ ಹೋಗಬೇಕು. ಈ ಫಸ್ಟ್ ಗಂಟು ಒಂದೇ ಗಂಟು ಮಾತ್ರ ಮಣ್ಣೊಳಗೆ ಹೋಗಬೇಕು, ಎರಡು ಗಂಟು ಮೇಲಿರಬೇಕು. ಒಂದೇ ಗಂಟು ಸಾಕು ಬೇರೆ ಬಿಡಲಿಕ್ಕೆ. ನೋಡಿ ಈ ಥರ ಸರಿಯಾಗಿ ಒತ್ತಬೇಕು ಅಲ್ಲಾಡದಿದ್ದಂಗೆ. ಸ್ವಲ್ಪ ನಮಗೆ ಮಣ್ಣು ಕಡಿಮೆ ಬಿದ್ದರೆ ಮತ್ತೆ ಅಲ್ಲಿ ಮಣ್ಣನ್ನು ಹಾಕ್ಕೋಬೇಕು. ನೋಡಿ ಈ ಥರ ಮಾಡಿ ಒಂದೇ ಜಾಗದಲ್ಲಿ ಒಂದು ನೆರಳು ಬಿಸಿಲು ಬೀರುವಂಥ ಜಾಗದಲ್ಲಿ ಇಟ್ಟುಬಿಟ್ಟು ನಿಮಗೊಂದು ಒಂದು ಇಪ್ಪತ್ತು ಇಪ್ಪತ್ತೈದು ದಿನದೊಳಗೆ ನಿಮ್ಗೆ ಇದಕ್ಕೆ ಚಿಗುರು ಬಂದು ಈ ಬಳ್ಳಿಗಳು ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ನೀವು ಒಂದು ಆರು ತಿಂಗಳ ನೀವು ಇದನ್ನು ಒಂದೇ ಜಾಗದಲ್ಲಿ ಇಟ್ಟುಬಿಟ್ಟು ಬಳ್ಳಿ ಚೆನ್ನಾಗಿ ಬೆಳವಣಿಗೆ ಆದ ತಕ್ಷಣ ಈ ಸಸಿಗಳು ಆವಾಗ ನೀವು ಹೋಗಿ ನಾಟಿಯನ್ನು ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕೆಲಸವನ್ನು ಇರುತ್ತೆ. ನಿಮ್ಗೆ ಯಾವ ತಳಿ ಬೇಕೋ ಆ ತಳಿ ಗಿಡಗಳನ್ನು ನೀವು ತಂದು ಈ ಥರ ಒಂದು ಸಸಿಗಳನ್ನು ಮಾಡ್ಕೋಬಹುದು. ಇದನ್ನ ನಿಮಗೆ ತುಂಬ ಕಾಸ್ಟ್ ಉಳಿತಾಯವಾಗುತ್ತೆ ಮತ್ತು ತುಂಬ ಕಡಿಮೆ ಖರ್ಚಲ್ಲಿ ನೀವು ಈ ಬಳ್ಳಿ ಕಾಳುಮೆಣಸು ಬಳ್ಳಿಗಳನ್ನು ನೀವು ಮಾಡ್ಕೋಬಹುದು.
ನೋಡಿದ್ರಲ್ಲ ವೀಕ್ಷಕರೇ, ಕಾಳು ಮೆಣಸನ್ನ ಯಾವ ರೀತಿಯಾಗಿ ಸಲೀಸಾಗಿ ಯಾವುದೇ ಒಂದು ಖರ್ಚಿಲ್ಲದೆ ಒಂದು ಈ ಒಂದು ಕವರ್ನ ಒಂದು ಖರ್ಚು ಮಾಡಿ ಯಾವ ರೀತಿಯಾಗಿ ಸಲೀಸಾಗಿ ನಾವು ಕಾಳು ಮೆಣಸಿನ ಬಳ್ಳಿಗಳನ್ನು ಮಾಡಬಹುದು ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ದೀರಾ. ಸೊ ಈ ಒಂದು ಆ, ಪದ್ಧತಿಯನ್ನು ಬಳಸ್ಕೊಂಡು ನೀವು ಖುದ್ದಾಗಿ ಒಂದು ನಿಮ್ಮ ಕಾಳು ಮೆಣಸಿನ ಬಳ್ಳಿಯನ್ನು ನೆಟ್ಟು ನೀವು ಇದರ ಒಂದು ಬಿಸ್ನೆಸ್ ಕೂಡ ಮಾಡಬಹುದು. ಅಂತಹ ಒಂದು ಆ, ಉಪಾಯವನ್ನು ನಾನು ಇವ- ಇವತ್ತು ನಿಮಗೆ ಹೇಳಿದ್ದೇವೆ. ಸೊ ಹಾಗಾಗಿ ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಒಂದು ವೇಳೆ ಇಷ್ಟ ಆದರೆ ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಕೂಡ ನಿಮ್ಮ ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಸಿಗೋಣ. ಅಲ್ಲಿಯವರೆಗೆ ಟೇಕ್ ಕೇರ್, ಬಾಯ್.